ಹೆತ್ತ ತಂದೆ ತಾಯಿಗಳಿಗೆ ಗೌರವ ಇರಬೇಕು. ಆತ್ಮಿಕತೆಯಲ್ಲಿ ನಮಗೆ ತಿದ್ದಿ ನಡೆಸಿದವರಿಗೆ ಗೌರವ ಇರಬೇಕು. ಕಟ್ಟಿಕೊಂಡ ಹೆಂಡತಿಗೆ, ಕಟ್ಟಿಕೊಂಡ ಗಂಡನಿಗೆ ಗೌರವ ಇರಬೇಕು. ಯಾಕಂದರೆ ಇವರೆಲ್ಲರೂ ನಮಗೆ ನಮ್ಮ ಲೈಫಲ್ಲಿ ಒಂದು ಆತ್ಮಿಕವಾದಂಥ ಒಂದು ದಾರಿಯನ್ನು ಏರ್ಪಡಿಸಿದವರು. ಅದಕ್ಕೆ ನಿಮ್ಮ ಮನೆಗಳಲ್ಲಿ ತಂದೆ ತಾಯಿಗಳಿಗೆ ನೀವು ಎಷ್ಟು ದಿನಗಳು ಹೇಳಿಲ್ಲ ಅಂದರೆ thanks ಅಪ್ಪ, thanks ಅಮ್ಮ ಅಂತ ಹೇಳ್ರಿ. ಕಟ್ಟಿಕೊಂಡಂಥ ಹೆಂಡತಿಗೆ, ಗಂಡನಿಗೆ, ಗಂಡ ಹೆಂಡತಿಗೆ thanks ಅಂತ ಹೇಳ್ಕೊಳ್ರಿ. ಯಾಕಂದರೆ ಅವ್ರು ನಿಮ್ಮ ಪಕ್ಕದಲ್ಲಿದ್ದಾರೆ. ನೀವು ಕಷ್ಟ ಸ್ಥಿತಿಗಳಲ್ಲಿ ಇದ್ದಾಗಲೂ ಕೂಡ, ಹಾಗೆ ನಿಮ್ಮ ಆತ್ಮಿಕ ಸ್ಥಿತಿಯಲ್ಲಿ ಮೇಲೆ ಬರಬೇಕಾದ್ರೆ ನಿಮಗೋಸ್ಕರ ಪ್ರಾರ್ಥನೆ ಮಾಡಿದಂಥವರು ಕೂಡ ಅವ್ರು ಆಗಿದ್ದಾರೆ. ಆಗಿರೋದ್ರಿಂದ ರೆಸ್ಪೆಕ್ಟ್ ಅನ್ನುವಂಥದ್ದು ಇಂಪಾರ್ಟೆಂಟ್. ಓಕೆ, ಸ್ಪಿರಿಚುವಲ್ ರೆಸ್ಪೆಕ್ಟ್. ನಮ್ಮ ಲೈಫುಗಳು ಆತ್ಮಿಕತೆಯಲ್ಲಿ ಮೇಲೆ ಇದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, when we identify the spiritual people for honour. ಆತ್ಮಿಕವಾದಂಥವ್ರನ್ನ ಗುರುತಿಸಿ ಅವರು ಗೌರವಿಸುವಾಗ ನಮ್ಮ ಜೀವಿತಗಳು ಆತ್ಮಿಕತೆಯ ಮೇಲೆ ಇದೆ ಅನ್ನೋಕ್ಕೆ ಸಾಧ್ಯ. ಇಲ್ಲ, ನಾನು ಯಾರನ್ನೂ ಗುರುತಿಸ್ತಾ ಇಲ್ಲ, ನನಗೆ ಇಷ್ಟ ಬಂದಂಗೆ ಇರ್ತಾ ಇದ್ದೀನಿ, ಆ, ನಾನೇ ಎಲ್ಲದರಲ್ಲೂ ಕೂಡ ಬೆಸ್ಟ್ ಆಗಿದ್ದೀನಿ, ನಾನೇ ಆತ್ಮಿಕತೆಯಲ್ಲಿ ಮುಂದೆ ಇದ್ದೀನಿ, ಪಕ್ಕದವ್ರು ಏನೂ ಇಲ್ಲ, ಪಕ್ಕದವ್ರಿಗೆ ಏನೂ ಗೊತ್ತಿಲ್ಲ ಅಂತ ಆಲೋಚನೆಯಲ್ಲಿ ನಾವು ಬದುಕಿದರೆ ನಾವುಗಳು ಆತ್ಮಿಕತೆಯಲ್ಲಿ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ.